ಮಾಡಿರೋದು ಅಷ್ಟಕ್ಕೆ ನಾವು ಬೇರೆ ಬೇಡ. ನಾವಿಂದ ಏನ್ ಮಾಡಿದ್ರಿ ಇದ್ ಮಾಡಿದ್ರೆ ನಾಲ್ಕು ಗಂಟೆ ಚರ್ಚೆ ಬೇಕು ಮತ್ತೆ.
ಅಲ್ಲ ಆಯ್ತು, ಈಗ ಅವ್ರು ಮಾತ್ರ ಮುಗೀತಲ್ಲ, ನಾಳೆ ಉತ್ತರ ಬರಲಿ ಮತ್ತೆ ಯಾಕೆ?
ಅದಕ್ಕೆ ಬೇಡ, ಅದಕ್ಕೆ ಬೇಡ. ನಾನು ಇಷ್ಟೇ. ಈಗ ಒಬ್ಬ ಅಧಿಕಾರಿ ಒಬ್ಬ ಅಧಿಕಾರಿ ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿ ಮಾಡಿರೋ ಅಂಥದ್ದು ಅಲ್ಲಲ್ಲ, ಮಾಡಿರೋದು ಅಲ್ಲಲ್ಲ, ಕೊಡ್, ಅದನ್ನ ಉತ್ತರ ಕೊಡಿ ಅಂತಾನೆ ಹೇಳ್ತಾ ಇರೋದು.
ಆಯ್ತು, ಅದೇ ಅದೇ ನಾಳೆ ಕೊಡ್ತಾರೆ ಉತ್ತರ ಸಮರ್ಪಕವಾದ.
ಉತ್ತರ ಕೊಡಿ, ಉತ್ತರ ಕೊಡಿ, ಸರಿಯಾಗಿ ಉತ್ತರ ಕೊಡಿ.
ಓಕೆ, ಬಿಲ್ಲನ್ನು ವಿಧೇಯಕನ್ನು
ಈಗ ಯಾರೋ ಒಬ್ರು ಅಧಿ ಈಗ ಯಾರೋ ಒಬ್ರು ಮಂತ್ರಿಗಳು ಅಥವಾ ಸರ್ಕಾರ ಒಂದು ಘೋಷಣೆಗಳನ್ನ ಹಾಕ್ತಾರೆ. ಈಗ ವಿಧಾನಸೌಧದ ಮುಂದೆನೂ ಹಾಕಿದ್ದಾರೆ. ಆ ಕೆನ ಕೆಂಗಲ್ ಹನುಮಂತಯ್ಯನವರು ಸರ್ದಾ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹಾಕಿದ್ದಾರೆ. ಉತ್ತರ ದಿಕ್ಕಿಗೆ ಧರ್ಮೋ ರಕ್ಷತಿ ರಕ್ಷಿತ ಅಂತ ಹಾಕಿದ್ದಾರೆ. ಇದನ್ನ ಕಿತಾಕ್ ಕಿತ್ತಾಕ್ಬಿಡ್ತಾರ? ಯಾರೋ ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿ, ಯಾರೋ ಪ್ರಿನ್ಸಿಪಲ್ ಸೆಕ್ರೆಟರಿ ಬಂದ್ಬಿಟ್ಟು ತೆಗಿ ಅಂತ ಹೇಳ ಹೇಳಕ್ಕಾಗುತ್ತಾ?
ಆಯ್ತು, ಈಗ ನಾಳೆ ಅದೇ ಈಗ ಒಬ್ಬ ಪ್ರಿನ್ಸಿಪಾಲ್ ಸೆಕ್ರೆಟರಿ ಒಬ್ಬರು ವಾಟ್ಸಪ್ ಅಲ್ಲಿ ಹಾಕಿದ್ರೆ ಅಂತ ಹೇಳಿಕೊಂಡು ನೀವು ವಿಧಾನಸಭೆಯಲ್ಲಿ ಕೂತ್ಕೊಂಡು ಗಂಟೆಗಳ ಎಂತ ಚರ್ಚೆ?
Who are you? ಅವ್ರು ಯಾರವರು? ಅವ್ನಿಗೆ ಏನ್ ಅಧಿಕಾರ ಇದೆ ತೆಗಿ ಅಂತ? ಆದೇಶ ಹೊರಡ್ಸಕ್ಕೆ ಅವ್ನಿಗೆ ಏನ್ ಅಧಿಕಾರ ಇದೆ? ಈ ತರ ಈ ತರ ತೊಗಲಕ್ ದರ್ಬಾರ್ ಮಾಡೋದಾದ್ರೆ ತೊಗಲಕ್ ದರ್ಬಾರ್ ಮಾಡೋದಾದ್ರೆ ಮಂತ್ರಿಗಳೇನಿಲ್ವಾ?
ನಾಳೆ ಉತ್ತರ ಬರ್ತದೆ, ಆವಾಗ ಚರ್ಚೆ ಮಾಡಿ. ನಾಳೆ ಉತ್ತರ ಬರ್ತದೆ, ಚರ್ಚೆ ಮಾಡಿ ಇವ್ರೆ.
ಹಾಗಾರೆ ಮಂತ್ರಿಗಳು ತಾನೇ ಕೊಡ್ಬೇಕು ಆದೇಶ.
ಮಾಹಿತಿ ಆಧಾರದ
ಆಯ್ತು, ನಿಮ್ಗೆ
ಮಂತ್ರಿ ಆದೇಶ ಮಾಡ್ಬೇಕು
ಮೇಲೆ ತಾವು
ನೀವು ಉತ್ತರ ಕೇಳಿ
ಅದು ಪ್ರಶ್ನೆ.
ತಮಗೆ
ಮತ್ತೆ ಚರ್ಚೆ
ಆಮೇಲೆ ಇವ್ರು
ಬಂದಿರೋ ಮಾಹಿತಿ
ಮಾಡಿ ಅಲ್ಲ.
ಮನ್ಸಿಗೆ
ಆಯ್ತು,
ಆಧಾರದ ಮೇಲೆ ತಾವು
ಬಂದಂಗೆ ಇವರೇ
ಉತ್ತರ ಕೇಳಿ ಚರ್ಚೆ
ಕೇಳಿದ್ದೀರಿ.
ಮಾಡೋದಾದ್ರೆ ಯಾರವ್ರು?
ಮಾಡಿ.
ವಾಸ್ತವದ ಉತ್ತರ ಸರ್ಕಾರ ಕೊಡುತ್ತೆ.
ಅವನಿಗೇನ್ ಅಧಿಕಾರ ಇದೆ ತೆಗಿಯಕ್ಕೆ?
ನಾಳೆ ಉತ್ತರ ಕೊಡ್ತಾರೆ
ಸರ್ಕಾರ ಬಸ್ಸಿದೆ ತಾನೆ, ಸರ್ಕಾರ
ನಿಮಗಿರೋ ಮಾಹಿತಿ ಆಧಾರದ ಮೇಲೆ ತಾವು
ನೋಡಿ.
ಬಸ್ಸಿದೆ,
ಹೇಳಿದ್ದೀರಿ
ನೀವು ಜೀರೋ ಅವರ್ ಅಲ್ಲಿ ನೀವು
ಮಂತ್ರಿಗಳಿದ್ದಾರೆ,
ಅಧ್ಯಕ್ಷರೇ.
ಪ್ರಸ್ತಾವನೆ ಮಾಡಿದ್ದೀರಿ,
ಮಂತ್ರಿಗಳು ಮಾತಾಡ್ಬೇಕಾಯ್ತು.
ಅವರಿಗೆ ಇದನ್ನ ಒಂದು ಇಶ್ಯೂ
ನಾಳೆ ಸರ್ಕಾರ
ಮಂತ್ರಿಗಳು ಆದೇಶ ಮಾಡಿದ್ರೆ
ಮಾಡಬೇಕು ಅಂದ್ರೆ ನಾವೇನು
ಉತ್ತರ ಕೊಡ್ತದೆ,
ಅದು ಪ್ರಶ್ನೆ ಬೇರೆ.
ಹೇಳಲಿಕ್ಕಾಗೋದಿಲ್ಲ.
ಅದರಂತ ಚರ್ಚೆ ಮಾಡುವ.
ನೀವು ಮನ್ಸು ಆಗ್ಲೇ
ಬರೀ
ನಿಮ್ಮ ಏನೆಲ್ಲ
ಚೇಂಜ್
ರಾಜಕೀಯ ಅವರಿಗೆ
ಬೇಡಿಕೆ
ಮಾಡ್ಬಿಟ್ಟಿದ್ದಾರೆ ಎಲ್ಲ ಕಡೆ.
ವಾಸ್ತವಾಂಶ ಬೇಕು ಅಂದ್ರೆ ನಾವು
ಆಯ್ತು, ನಾಳೆ ನೋಡುವ
ಅಲ್ಲ,
ಉತ್ತರ
ಅದನ್ನು.
ಆಗ್ಲೇ ಚೇಂಜ್ ಮಾಡ್ಬಿಟ್ಟಿದ್ದಾರೆ ಎಲ್ಲ ಕಡೆನು.
ಕೊಡ್ತೇವೆ. ಇವರಿಗೆ ವಾಸ್ತವಾಂಶ ಬೇಕಾ
ಆಯ್ತು, ನಾಳೆ ಸರ್ಕಾರ
ಏನ್
ಬೇಡವಾ?
ಉತ್ತರ ಕೊಡ್ತಾರೆ, ಆಗ ನೋಡುವ ನಾವು.
ಹುಚ್ಚಿನ ಸರ್ಕಾರನ ಇದು?
ಬರೀ ಊಹಾಪೋಹ, ಅವ್ರಿಗಿರೋ ಮಾಹಿತಿನೇ ಅಂತಿಮ ಆಗೋದಿಲ್ಲ.
ಸರ್ಕಾರ ಉತ್ತರ ಮಾತ್ರ ನೋಡ್ತದೆ. ಈಗ ಬಿಲ್ ಅಂತ ತಗೊಳ್ಳಿ, ಬಿಲ್ ವಿಧೇಯಕವನ್ನು ಪರಿಗಣಿಸು.
ಈ ಸರ್ಕಾರದಲ್ಲಿ ಅಧಿಕಾರಿಗಳ ಮೇಲೆ ಲಂಗು ಲಗಾಮು ಯಾವುದೂ ಇಲ್ಲ.
ಪ್ರಿಯಾಂಕ್ ಸನ್ಮಾನ್ಯ ಅಧ್ಯಕ್ಷರೇ,
ಬೇಕಾದ ಕಡೆ ಹೋಗ್ಬೋದು, ಬೇಕಾದ್ ಮಾಡ್ಬೋದು.
ಆಯ್ತು, ನಾಳೆ ಉತ್ತರ ಕೊಡ್ತಾರೆ.
ಅವ್ರ ಮೇಲೆ ಕಂಟ್ರೋಲ್ ಇಲ್ಲ ಅಧಿಕಾರಿಗಳ ಮೇಲೆ. ಸರ್ಕಾರ ಇದೆ ಅಂತ ಹೇಳಿ ಒಬ್ಬ ಪ್ರಿನ್ಸಿಪಾಲ್ ಸೆಕ್ರೆಟರಿ ಗೊತ್ತಿಲ್ಲ. ಇವ್ರು ಅವ್ರನ್ನ ಸಮರ್ಸ್ಕೊಂಡ್ಲಿಕ್ಕೆ ಹೋಗ್ತಾರೆ.
ಉತ್ತರವನ್ನ ನಾವು ಕೊಡ್ತೇವೆ. ಅದ್ರ ಮೇಲೆ ಏನಾದ್ರೂ ಅವರಿಗೆ ಅಡ್ಡಿ ಆತಂಕ ಇದ್ರೆ ಆಮೇಲೆ ಚರ್ಚೆ ಮಾಡೋಣ
ಓಕೆ, ಚರ್ಚೆ ಮಾಡಿ.
ನೀವಷ್ಟು ಹೇಳಿದ್ರೆ ಸಾಕಾಗ್ತಿತ್ತು.
ಅಲ್ಲ
ಸರ್.
ಆಯ್ತು,
ಸನ್ಮಾನ್ಯ,
ಸ್ವಲ್ಪ
ಈಗ
ಅದನ್ನೇ ಹೇಳಿದ್ದು, ನಿಮ್ಗೆ ಕೇಳಿಸೋದಿಲ್ಲ ಅದು, ನಾನೇನ್ ಮಾಡ್ಲಿ?
ಪಾಠ ಕಿತ್ತಾಕಿದೀವಿ ಅಂತ ಯಾಕೆ ಹೇಳ್ತೀರಿ ನೀವು?
ಅದನ್ನೇ ಹೇಳಿದ್ದು ನಾನು, ಅದನ್ನೇ ಹೇಳಿದ್ ನಾನು.
ಅಲ್ಲ ನಿಮಗ್ ಕೇಳಿಸಿಲ್ಲ ಅಂತ ನಾವ್ ಹೇಳ್ತಾ ಇದೀವಿ.
ಯಾಕೆ ಯಾಕೆ ಚರ್ಚೆ ಅಶ್ವಥ್ ಸುಮ್ಮನೆ
ಹಂಗ ಹೇಳಲಿಲ್ಲ ನೀವು.
ಅದು ಅದನ್ನೇ
ಸ್ವಲ್ಪ ಪಾಠ
ಪ್ರತಿಭಟನೆ ನಿಂತ ಕೂತ್ಕೊಳ್ಳಿ
ತೆಗೆದು ನೋಡಿ,
ಕಿತ್ತಾಕಿದ್ದಾರೆ.
ಇವ್ರೆ.
ಆ ಅಧಿಕಾರಿ
ತೆಗೆದು ನೋಡಿ ಸ್ವಲ್ಪ
ಆಯ್ತು
ಮಾಡಿದ
ಸಮಯ ಬೇಕಾ?
ಸ್ವಾಮಿ, ಸ್ವಾಮಿ ತೆಗೆದು
ಆಯ್ತು, ನಾಳೆ
ಅಧಿಕಾರಿ ಮಾಡಿದ ನೀಚತನನ ನೀವು ಸಮರ್ಥನೆ ಮಾಡ್ಕೊಂಡು ಮಾತಾಡ್ತಾ ಇದ್ದೀರಿ.
ನೋಡಿ. ಅಧ್ಯಕ್ಷರೇ, ನಾನು ಏನ್ ಹೇಳಿದ್ದೇನೆ ಅಂತ
ಒಬ್ಬ
ಅಲ್ಲ
ತೆಗೆದು ಓದಿ ಹೇಳಿ, ಅವರು
ಮಂತ್ರಿಯಾಗಿ
ಸಭಾಧ್ಯಕ್ಷರೇ,
ಓಕೆ,
ಸರಿಯಾಗತ್ತಾ?
ಓದಿ ಹೇಳಿ.
ಚೆನ್ನಾಗಿ ನಡೀತಾ ಇತ್ತು ಅಶ್ವಥ್ ನಾರಾಯಣ್ ಸಾಹೇಬ್ರೆ.
ನೀವ್ ಹೇಳಿದ್ದೇ ಸತ್ಯನ? ಅಲ್ಲಿ ಏನಿದೆ ಕಡತದಲ್ಲಿ ತೆಗೆದು ನೋಡಿ ಸರ್, ದಯವಿಟ್ಟು
ನೀವು ಇವತ್ತು ಬಂದಿದ್ರ ನೋಡಿ ಹೇಗೆ ನಡೆಸ್ತಾ ಇದ್ದೀರಾ.
ಇದಕ್ಕೆ ಸಮಯ ಬೇಕೇನ್ರಿ?
ಉ- ಉತ್ತರ ಕೊಡ
ಆಯ್ತು.
ಕಡತದಲ್ಲಿ ಓದಿ ಅಧ್ಯಕ್ಷರೇ.
ಈಗ ಝೀರೋ ಅವರ್ ನಲ್ಲಿ ತೆಗ್ದಿದ್ದಾರೆ ವಿಜೇಂದ್ರ ಅವರು.
ಪತ್ರಿಕೆನಲ್ಲಿ ವರದಿಯಾಗಿದೆ, ಸರ್ಕಾರ
ವಾಸ್ತವ
ವಿಜೇಂದ್ರ ಅವರು ಈಗ ಪ್ರಸ್ತಾಪ ಮಾಡಿದ್ದಾರೆ,
ನಿದ್ರೆಯಲ್ಲಿದ್ಯಾ?
ಒಂದ್ ನಿಮಿಷ
ಅದಕ್ಕೆ ಉತ್ತರ ಕೊಡ್ತೀವಿ.
ಪ್ರತಿಪಕ್ಷ ನಾಯಕರೇ, ಮುಂದೆ ನಿಲುವಳಿ ಮಂಡಿಸಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಬಹುಶಃ ಕೆಲವರಿಗೆ ಕೇಳಿಸಿಲ್ಲ.
ಆಯ್ತು,
ನಾನು ಫಸ್ಟ್ ಉತ್ತರ ಕೊಟ್ಟಿದ್ದು ಕೂಡ ವಾಸ್ತವದ ಉತ್ತರವನ್ನ ಸರ್ಕಾರ ಕೊಡುತ್ತೆ ಅಂತಾನೆ ಹೇಳಿ, ಉಳಿದಿದ್ದು ಚರ್ಚೆ ಮಾಡ್ಲಿಕ್ಕೆ ಹೋದ್ರೆ ಬೇರೆ ಬೇರೆ ಹೇಳಲಿಕ್ಕಿದೆ, ಅದು ಬೇಡ ಅಂತ ನಾನು ಹೇಳಿದ್ದು ಅಷ್ಟೇ.
ಆಗ ಚರ್ಚೆ ಮಾಡಿ. ನಿಲ್ಲು ನಿಲುವ ಪ್ರತಿ ಪ್ರತಿಪಕ್ಷ ನಾಯಕರೇ ನಿಲುವಳಿ ಸೂಚನೆ ಮಂಡಿಸಿ.
ಉತ್ತರ ಕೊಡ್ತೀವಿ ಅಂತಾನೆ ನಾನು ಹೇಳಿದ್ದು, ಕೇಳಿಸ್ಕೊಳ್ಳಿ ಅದನ್ನ.
ಪ್ರತಿಪಕ್ಷ ನಾಯಕರೇ, ಪ್ರತಿ ಪ್ರತಿಪಕ್ಷ ಪ್ರತಿಪಕ್ಷ ನಾಯಕರು ಪ್ರತಿ ನಿಲುವಳಿ ಮಂಡಿಸಿ. ಮಾನವ ಅಜ್ಜಲ್ಲಿ ನಾಳೆ ಮಾತಾಡುವ. ನಾಳೆ ಫಸ್ಟ್ ನಿಮಗೆ ಕೊಡ್ತೇನೆ, ನಾಳೆ ಟುಮಾರೋ ಫಸ್ಟ್ ಫಾರ್ you.
ಸನ್ಮಾನ್ಯ.